ಸಜ್ಜನ ಕನ್ನಡಿಗರೇ, ಕ್ಷೇಮ ಮಾರ್ಗಕ್ಕೆ ಸ್ವಾಗತ. ತುಮಕೂರಿನಿಂದ ಬೆಂಗಳೂರಿಗೆ ಎನ್ ಎಚ್ ನಲವತ್ತೆಂಟರ ಮೂಲಕ ಬರುವಾಗ ತುಮಕೂರಿನ ಹೊರಗಿರುವ ಫ್ಲೈಓವರ್ ಜಂಕ್ಷನ್ನಲ್ಲಿ ಎಡಕ್ಕಿರುವುದೇ ಸಸ್ಯಾಹಾರಿ ಪವಿತ್ರ ಇಡ್ಲಿ ಹೋಟೆಲ್ ಕ್ಯಾತ್ಸಂದ್ರ. ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಹಸಿದವರಿಗೆ ಶುದ್ಧ ಸಸ್ಯಾಹಾರ ಆಹಾರ ಪೂರೈಸುವ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಈ ಹೋಟೆಲ್ನ ಮಾಲೀಕರಾದ ಟಿ ಜಿ ಉದಯ್ ಕುಮಾರರಿಗೆ ನಾವೆಲ್ಲರೂ ಧನ್ಯವಾದ ಹೇಳಲೇಬೇಕು. ಬಹಳ ಶುದ್ಧ ರುಚಿಕರವಾದ ಪವಿತ್ರ ಇಡ್ಲಿ ಹೋಟೆಲ್ನಲ್ಲಿ ಸಿಗುವ ವಿವಿಧ ಬಗೆಯ ಆಹಾರಗಳನ್ನು ಸವಿಯಲು ಟಿ ಎಸ್ ನಾಗಾಭರಣ, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ರಂಗಾಯಣ ರಘು, ಗಿರೀಶ್ ಕಾರ್ನಾಡ್, ಅನೇಕ ದೊಡ್ಡ ದೊಡ್ಡ ರಾಜಕಾರಣಿಗಳು, ಹೀಗೆ ಸಾವಿರಾರು ಜನ ಖ್ಯಾತನಾಮರೆಲ್ಲ ಪವಿತ್ರ ಇಡ್ಲಿ ಹೋಟೆಲ್ಗೆ ಬಂದು ತಿಂದು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಫೋಟೋ ಕ್ಲಿಕ್ಕಿಸಿಕೊಂಡು ಹೋಗಿದ್ದಾರೆ. ಇಲ್ಲಿ ಪ್ಯಾಕ್ಡ್ ಡ್ರೈ ಫ್ರೂಟ್ಸ್ ಕೂಡ ಲಭ್ಯ. ಕ್ಯಾಶ್ ಕೌಂಟರ್ನಲ್ಲಿರುವ ರಮೇಶ್ ಅವರ ಮೊಬೈಲ್ ಸಂಖ್ಯೆ nine double one zero double two nine six two seven. ನಿಮ್ಮ ವಾಹನವನ್ನು ನಿಲುಗಡೆಗೆ ಮತ್ತು ತೆಗೆಯುವಿಕೆಗೆ ಸಹಾಯ ಮಾಡುವ ಪಾಂಡುರಂಗ ಅವರು ಹೋಟೆಲ್ನ ಆಚೆಗೆ ನಿಂತು ನಿಮ್ಮನ್ನು ಸ್ವಾಗತಿಸುತ್ತಾರೆ. ನೀವು ಒಮ್ಮೆ ಅವಶ್ಯವಾಗಿ ಭೇಟಿ ನೀಡಿ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.